ನಮ್ಮ ಅಮರ ಅವರಿದ್ದಾರಲ್ಲ ಅವರು, ನಮ್ಮ ಪುಣ್ಯ ಅಮರ ಅವರು ನಮ್ಮನ್ನು ಆಸ್ಟ್ರಲಾಗಿ ಕರ್ಕೊಂಡೋಗಿದ್ದಾರೆ, ಎಲ್ಲವನ್ನು ತೋರಿಸಿದ್ದಾರೆ. ಲಾರ್ಡ್ ಮೈತ್ರೇಯವನ್ನು ನೋಡಿದ್ವಿ, ಭಗವಾನ್ kalkiನ ನೋಡಿದ್ವಿ, ಪರಶುರಾಮನ್ ನೋಡಿದ್ವಿ, ಅಶ್ವತ್ಥಾಮನ್ ನೋಡಿದ್ವಿ, ಕೃಪಾಚಾರ್ಯ ನೋಡಿದ್ವಿ, ಹಲವಾರು ಋಷಿಗಳಲ್ಲಿ ನೋಡಿದ್ವಿ. ಎಲ್ಲರ ಹತ್ರ ನಾವು ಬ್ಲೆಸ್ಸಿಂಗ್ ಇಸ್ಕೊಂಡು ಕರ್ಕೊಂಡು ಬಂದು ನಮ್ಮನ್ನು ಬಿಟ್ಟಿದ್ದಾರೆ. ಅದನಂತರ 3 ಸತಿ ನಾನು ಆಸ್ಟ್ರಲ್ ಟ್ರಾವೆಲ್ ಮಾಡಿದ್ದೀನಿ, ನನಗೆ ಅನುಭವ ಆಗಿದೆ. ಡಾಕ್ಟರ್ ವರುಣು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ, ನಮ್ಮ ಫ್ರೆಂಡು ಇನ್ನೊಬ್ಬರು ವೆಂಕಟೇಶು, ಕೆಲವು ಮೆಂಬರ್ಸು ಬಂದಿದ್ದಾರೆ. ಆ ಎಕ್ಸ್ಪೀರಿಯನ್ಸು ವರುಣ್ ಅವ್ರಿಗೆ ಡೀಟೇಲಾಗಿ ಹೇಳಿದ್ದೀನಿ. ಸೊ ಈ ಥರ ಹೋಗಿ ಬರ್ಬೋದು ನಾವು ಶಂಬಲಾಗೆ.
ಸರ್ ನೀವು
ಶಂಬಲಾಗೆ ಹೋಗಿ ಬರಬೇಕಂದ್ರೆ ನಿಮಗೆ ಪರ್ಮಿಷನ್ ಬೇಕು ಋಷಿಗಳದ್ದು.
ಹ್ಞೂ
ಆ ಪರ್ಮಿಷನ್ ಕೊಟ್ಟರೆ ನೀವು ಹೋಗೋಕ್ಕಾಗ್ತದೆ, ಇಲ್ಲಾಂದರೆ ಯಾರು ಶಂಬಲಾಗೆ ಹೋಗೋಕ್ಕಾಗೋದಲ್ಲ. ಎಷ್ಟೋ ಜನ ಟ್ರೈ ಮಾಡಿದ್ದಾರೆ, ಬಟ್ ಯಾರೂ ಸಕ್ಸಸ್ ಆಗಿಲ್ಲ.
ಯಾಕೆ ಸರ್ ಸಕ್ಸಸ್ ಯಾಕಾಗಿಲ್ಲ?
ಅಂದರೆ ಮೋಟಿವ್ ಬಂದು ಸೆಲ್ಫಿಶ್ನೆಸ್, ತಿಳ್ಕೊಬೇಕಲ್ಲಿ ಏನಿದೆ ಅಂತ.
ಏನು ಮಿಸ್ಟೇಕ್ ಇದೆ ಅವ್ರದ್ದು? ಹ್ಞೂ
ಯಾರು ಒಂದು ಎಲ್ಲ ಸ್ಯಾಕ್ರಿಫೈಸ್ ಮಾಡಿ ನನಗೇನು ಬೇಡ ಡಿವಿನಿಟಿ ಅಂತ ಯಾರು ಹೋಗ್ತಾರೋ ಅವರಿಗೆ ಅದು ಡೋರ್ ಓಪನ್ ಆಗ್ತದೆ, ಅವ್ರಿಗೆ ದಾರಿ ಕಾಣಿಸ್ತದೆ.
ಸರ್ ನೀವು ಫಿಸಿಕಲಿ ಹೋಗಿಲ್ಲ, ನೀವು ಬಂದು ಹಾಸ್ಟೆಲ್ ಟ್ರಾವೆಲರ್ನ ಹೋಗಿ ಬಂದಿದ್ದೀನಿ ಅಂತ ಹೇಳಿದ್ದು.
ಹೋಗಿ ಬಂದಿದ್ವಿ.
ಬಟ್ ಇವಾಗ ನಿಮಗೆ ಅಲ್ಲಿ ಫಿಸಿಕಲಿ ಹೋಗೋ ಚಾನ್ಸಸ್ ಏನಾದರೂ ಅದನ್ನು ಟ್ರೈ ಮಾಡಿದ್ದು?
ಇಲ್ಲ, ಅಮರ ಅವರು ಹೇಳಿದ್ದಾರೆ ಕೆಲವು ದಿವಸ ಆದಮೇಲೆ the entire place will become Shambhala, so you need not go to Shambhala, this itself will become a city of Shambhala. ಆ ಸತ್ಯುಗ ಪ್ರೋಗ್ರೆಸ್ ಆಗುವಾಗ ಈ ಯುಗಧರ್ಮ ಚೇಂಜ್ ಆಗ್ತದೆ, ಸಿವಿಲೈಸೇಷನ್ ಚೇಂಜ್ ಆಗ್ತದೆ. kalki ಭಗವಾನ್ ಶಂಬಲದಿಂದ ಆಚೆ ಬರ್ತಾರೆ, ಬಂದು ಕೆಳಗಡೆ ಫುಲ್ಲು ರನ್ ಮಾಡ್ತಾರೆ. ಅಧರ್ಮ ಎಲ್ಲೆಲ್ಲಿದೆಯೋ ಅದನ್ನೆಲ್ಲ ಧ್ವಂಸ ಮಾಡಿ ಧರ್ಮವನ್ನು ಸ್ಥಾಪಿತ ಮಾಡಿ ಅವರು ಶ್ರೀಲಂಕಾಗೆ ಹೋಗ್ತಾರೆ. ಆ್ಯಕ್ಚುಯಲ್ ಶ್ರೀಲಂಕಾ, ಈ ಶ್ರೀಲಂಕಾ ಅಲ್ಲ, ಉಜ್ಜಯಿನಿ ಇದೆಯಲ್ಲ, ಉಜ್ಜಯಿನಿ ಒಂದು ಸ್ಟ್ರೈಟ್ ಲೈನ್ ಹಾಕಿದ್ರೆ ಈಕ್ವೇಟರ್ ಎಲ್ಲಿ ಕಟ್ ಆಗ್ತದೋ ಆ ಪಾಯಿಂಟ್ನಿಂದ ಕೆಳಗಡೆ ಹೋದರೆ ಸಮುದ್ರ ಸರ್ಫೇಸ್ನಲ್ಲಿ ಅಲ್ಲಿ ಒಂದು ಸಿಟಿ ಇದೆ, ಬ್ಯೂಟಿಫುಲ್ ಸಿಟಿ, ಅದೇ ಒರಿಜಿನಲ್ ಶ್ರೀಲಂಕಾ.
ಹ್ಞೂ
ಅಲ್ಲಿ ಅಪೂರ್ವ ಕನ್ಯಾ ಇದ್ದಾರೆ, ಅವರೇ ಮಹಾಲಕ್ಷ್ಮಿ ಸ್ವರೂಪ ಅಂಶ.
ಹ್ಞೂ
ಅವ್ರನ್ನ ಹೋಗಿ kalki ಭಗವಾನ್ ಅಲ್ಲಿ ಒಂದು ದಿವಸ ಮುಹೂರ್ತ ನೋಡಿ ಮದುವೆ ಆಗ್ತದೆ. It will be a divine marriage. ಒಂದು ಇಡೀ ಬ್ರಹ್ಮಾಂಡದಲ್ಲಿ ಅಷ್ಟು ಆನಂದವಾಗಿರ್ತದೆ ಆ ಸೆಲೆಬ್ರೇಷನು.
ಹ್ಞೂ
ಎಲ್ಲ ದೇವತೆಗಳು, ಋಷಿಗಳು, ತ್ರಿಮೂರ್ತಿಗಳು, ತ್ರಿದೇವಿಗಳು ಎಲ್ಲ ಅಲ್ಲಿ ಬಂದು ಸೇರ್ತಾರೆ.
ಹ್ಞೂ
ಮದುವೆ ಮಾಡಿಕೊಂಡು kalki ಭಗವಾನ್ ಅಪೂರ್ವ ಕನ್ಯಾ ನಮ್ಮ ಸೌತ್ ಇಂಡಿಯಾಗೆ ಬಂದು ತಾಮ್ರಪರ್ಣಿ ರಿವರ್ನಿಂದ ತಮಿಳ್ನಾಡು ಎಂಟರ್ ಆಗಿ ಅಲ್ಲಿಂದ ಕರ್ನಾಟಕ ಬಂದು ಅದಕ್ಕೆ ಮೈಸೂರು ಬಂದು ಹೆಸರು ಕರ್ನಾಟಕ ಅಂತಾಯಿತು. ಅಂದರೆ ನಾಟಕವನ್ನು ತಿರ್ಗಾ ಮಾಡಿ ಅಂತ. ಮೈಸೂರು ಸ್ಟೇಟ್ ಇದ್ದಿದ್ದು ಕರ್ನಾಟಕವಾಯಿತು.
ಓಕೆ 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 ಹ್ಞೂ ಹ್ಞೂ
ಅರ್ಥ ಆಯ್ತಾ ಯಾಕೆ ಚೇಂಜ್ ಆಯಿತು ಮೈಸೂರು ಸ್ಟೇಟು?
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕ ಆಯಿತು. ಸೊ ಅಲ್ಲಿಂದ ನಮ್ಮ ಬೆಂಗಳೂರಿಗೆ ಬಂದು manovathi ಬಂದು ಅಲ್ಲಿ ಸ್ವಲ್ಪ ದಿವಸ ಇದ್ದರೆ ಇರ್ಬೋದು. ಅವ್ರ ಪ್ಲ್ಯಾನ್ ಯಾರಿಗೂ ಗೊತ್ತಿಲ್ಲ, ರಿಷೀಸ್ ಪ್ಲ್ಯಾನಿಂಗ್ ಗೊತ್ತಿಲ್ಲ. ಬಟ್ manovathi ಪಾಸಾಗಿ ಅಲ್ಲಿಂದ ಮೇಲ್ಗಡೆ ಹಸ್ತಿನಾಪುರಕ್ಕೆ ಹೋಗ್ತಾರೆ.
ಹ್ಞೂ
ಅಲ್ಲಿ ಮರುವಾಪಿ ದಿವಾಪಿ ಅಂತ ಸೂರ್ಯವಂಶ ಚಂದ್ರವಂಶದಲ್ಲಿ ಹುಟ್ಟಿ ಬಂದಿದ್ದಾರೆ ಅವರು, ಇವಾಗಲೂ ಇದ್ದಾರೆ ಅವರು. ಅವರಿಗೆ ಇವರು ಈ ಧರ್ಮ ಕಾರ್ಯವನ್ನು ಕೊಟ್ಟು ಚಕ್ರವರ್ತಿ ರಾಜ್ಯ ಕೊಡ್ತಾರೆ.
ಹ್ಞೂ
ಆವಾಗ ಈ ಸೋಷಿಯಲಿಸಮು, ಡೆಮೋಕ್ರಸಿ, ಕಮ್ಯುನಿಸಮ್ ಯಾವುದಿರಲ್ಲ, ಎಲ್ಲ ಹೋಗ್ಬಿಡ್ತದೆ.
ಹ್ಞೂ
ಅವ್ರಿಗೆ ಸ್ಥಾಪಿತ ಮಾಡಿಬಿಟ್ಟು ಅಲ್ಲಿಂದ ಅವರು ವೈಶಾಖ ವ್ಯಾಲಿಗೆ ಹೋಗಿ ಅಲ್ಲಿಂದ ಅಪೂರ್ವ ಕನ್ಯಾ ಮಿಕ್ಕಿದವ್ರ ಜೊತೆಯಲ್ಲಿ ಅವರು ವೈಕುಂಠಕ್ಕೆ ಹೋಗ್ತಾರೆ.
ಓಕೆ.
ಆಮೇಲೆ ನೆಕ್ಸ್ಟ್ ಚಿತ್ರಾ ಪೌರ್ಣಿಮೆಗೆ, ನೆಕ್ಸ್ಟ್ ವೈಶಾಖ ಪೌರ್ಣಿಮೆಗೆ ಬುದ್ಧ ಬರ್ತಾರೆ, ಭಗವಾನು kalki ಭಗವಾನ್ ಬರ್ತಾರೆ. ಬುದ್ಧ ಭಗವಾನಿಂದ kalki ಭಗವಾನು ಇನ್ಚಾರ್ಜ್ ತಗೊಂಡು ನೆಕ್ಸ್ಟ್ ಯುಗಕ್ಕೆ ಅವರೇ ಅಧಿಪತಿ ಆಗ್ತಾರೆ.
ಹ್ಯಾಂಡ್ ಓವರ್.
ಹ್ಞೂ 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 ಹ್ಞೂ. ಸೊ ಸತ್ಯಯುಗ ಆದಮೇಲೆ ಅದು ನೆಕ್ಸ್ಟ್ ಇನ್ನೊಂದು ಯುಗ ಬುದ್ಧ ಭಗವಾನ್.
ಸತ್ಯಯುಗಕ್ಕೆ ಅವರ ಅಧಿಪತಿ.
ಅಲ್ಲ, ಈ ಟ್ರಾನ್ಸಿಷನ್ ಪೀರಿಯಡು ಪ್ಲಸ್ ಸತ್ಯುಗಕ್ಕೆ kalki ಭಗವಾನೇ ಅಧಿಪತಿ ಆಗೋದು.
ಸತ್ಯಯುಗ. ಹಾಂ.
ನೀವು kalki ಭಗವಾನ್ನ ನೋಡಿದ್ದೀನಿ ಅಂದ್ರಲ್ಲ, ನೆನಪಿರಲ್ಲ.
ಬಟ್ ನನಗೆ ಅಷ್ಟು ನೆನಪಿಲ್ಲಪ್ಪ.
ಅಷ್ಟರಲ್ಲಿ ನಿಮ್ಗೆ ಹೋದಾಗ ಎಲ್ಲ ನೆನಪಿರುತ್ತಾ ಹೇಗೆ?
ನಾವು ಹೋಗಿ ಬರ್ತೀವಿ, ನೆಕ್ಸ್ಟ್ ಡೇ ಅಮರಾವ್ರ ಹತ್ರ ಕೂತ್ಕೊಳ್ತೀವಿ. ಅವ್ರು ಕೇಳ್ತಾರೆ, ನಿನಗೇನು ಜ್ಞಾಪಕ ಇದೆ, ನಿನಗೇನು ಜ್ಞಾಪಕ ಇದೆ, ನಿನಗೇನು ಜ್ಞಾಪಕ ಇದೆ, ನಿನಗೇನು ಜ್ಞಾಪಕ ಇದೆ. ಸೊ ನಾವು ಸ್ವಲ್ಪ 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 ನಾವು ಹೇಳ್ತೀವಿ. ಕೊನೆಯಲ್ಲಿ ಅವರು ಸ್ಟಾರ್ಟಿಂಗಿಂದ ಎಂಡ್ ತನಕ ಅವ್ರು ಹೇಳ್ತಾರೆ ಅವರು ಏನಾಯಿತು ಅಂತ.
ಹ್ಞೂ.
ಅಷ್ಟೆ,
ಸೊ ಅದು ನೆನಪಲ್ಲಿ ಇರೋದಿಲ್ಲ, ಮರ್ತೋಗುತ್ತೆ.
ನಮಗೆ ಅಷ್ಟು ಇರಲ್ಲ. ಯಾಕಂದರೆ ನಾವು ಬೆಳಗೊತ್ತು ಮೆಟೀರಿಯಲ್ ಲೈಫ್ನಲ್ಲಿ ಲೀಡ್ ಮಾಡ್ತೀವಿ, ಅದು ಸೂಪರ್ ಸೀಡ್ ಮಾಡಿಬಿಡ್ತದೆ ನಮ್ಮ ಹಾಸ್ಟೆಲ್ ಹೋಗಿ ಬಂದಿರೋ ಮೆಮೊರಿನ.
ಹ್ಞೂ ಹ್ಞೂ ಹ್ಞೂ
ನಾವೆಷ್ಟು ಮೆಟೀರಿಯಲ್ ಆ್ಯಕ್ಟಿವ್ ಕಡಿಮೆ ಮಾಡ್ತೀವೋ ಅಷ್ಟು ನಮಗೆ ಮೆಮೊರಿ ಇರ್ತದೆ ಹಾಸ್ಟೆಲ್ ಟ್ರಾವೆಲ್ನಲ್ಲಿ ಹೋಗಿ ಬಂದಮೇಲೆ.
ಹ್ಞೂ ಹ್ಞೂ. ಅಂದರೆ ಈಗಲೂ ಕೂಡ ಅದನ್ನು ಸಾಧನೆ ಮಾಡಬೇಕಂದ್ರೆ ನಾವು ಆಹಾರ ಇವೆಲ್ಲ ಏನು ಇದೆ ಇದನ್ನು ಸ್ವಲ್ಪ ಬಿಡಬೇಕಾಗುತ್ತೆ.
ಅದೇ ಹೇಳ್ದನಲ್ಲ, ಚಿತ್ರಾ ಪೌರ್ಣಿಮೆ ದಿವಸ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಕಮಿಟ್ ಮಾಡಿಕೊಂಡು ವಿಶ್ವಾಮಿತ್ರ ಮಹರ್ಷಿಗೆ ಬೇಡಿಕೊಂಡು, ಇವಾಗಿರೋ ಋಷಿ ಅತ್ರಿ ಮಹರ್ಷಿ ಸಪ್ತ ಋಷಿಗಳಿಗೆ ಅವ್ರಿಗೆ ಪ್ರೇ ಮಾಡಿಕೊಂಡು ಅವ್ರ ಬ್ಲೆಸ್ಸಿಂಗ್ಸ್ ಈಸ್ಕೊಂಡು ನೀವು ಆ ಒಂದು ಇವಾಗ ಶಬರಿಮಲೆಗೆ ಹೋಗ್ತಿರಲ್ಲ, ವ್ರತ ಇರ್ತಿರಲ್ಲ, ಆ ಥರ ಒಂದು ವರ್ಷ ಆ 7 ಪ್ರಿನ್ಸಿಪಲ್ಸ್ ಮ್ಯಾನರ್ಸ್ನ ಬೆಳೆದಿರೋ ಅದನ್ನು ಫಾಲೋ ಮಾಡಿದ್ರೆ ನೀವು ಹರಿದ್ವಾರ್ಗೆ ಹೋದರೆ ಅಲ್ಲಿ ಬಂದು ಒಬ್ಬರು ನಿಮ್ಮನ್ನು ರೆಕಗ್ನೈಸ್ ಮಾಡಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ shambala ಜರ್ನಿಗೆ.
ಹ್ಞೂ. ಹೌದು. ಹ್ಞೂ ಹ್ಞೂ. ಓಕೆ. ಸೊ ಇದು shambala.
ಇದು ಬಂದು it's a strenuous very hard journey it is.
ಹ್ಞೂ.
ಸುಮ್ಮನೆ ಹೋಗಿ ಬರೋಂಗಿಲ್ಲ ಇದು.
ಓಕೆ.
ಒಂದೊಂದು ಗೇಟ್ಗೆ ಒಂದೊಂದು ಥರ ನಿಮಗೆ ಅನುಭವ ಟೆಸ್ಟ್ಗಳಿರ್ತದೆ, ಕಷ್ಟ ಇರ್ತದೆ.
ಅನುಭವ, ಶ್ರಮನೂ ಇರುತ್ತೆ, ಕಷ್ಟ ಇರುತ್ತೆ. ಸೊ ಅಲ್ಲೆಲ್ಲಾದರೂ ಒಂದು ಕಡೆ ಫೇಲ್ಯೂರ್ ಆದರೆ ರಿಟರ್ನ್ ಆಗಬೇಕು, ಹೋಗೋಕ್ಕಾಗಲ್ಲ, ಅಲ್ಲೇ ಫೇಲ್ಯೂರ್.
ವಾಪಸ್ ಅಷ್ಟೇ ನೀವು ಕಳಿಸ್ಬಿಡ್ತಾರೆ ಅವರು.
ನಾವು
ತುಂಬ ಸ್ಟ್ರಿಕ್ಟ್ ಅವರೆಲ್ಲ, ಮುಲಾಜೆಲ್ಲ ನೋಡಲ್ಲ.
ಒಂದೊಂದು ಸ್ಟೇಜಲ್ಲಿ ನಾವು ಸಕ್ಸಸ್ ಆಗಿಯೇ ಮುಂದೋದರೆ ಅದು ರೀಚ್ ಆಗ್ತೀವಿ.
ಹೌದು, ಇಲ್ಲಾಂದರೆ ಅಲ್ಲಿಂದ ವಾಪಸ್ ಎಷ್ಟೋ ಜನ ಕೆಲವು ಗೇಟ್ಸ್ಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಿಟ್ಟಿದ್ದಾರೆ, ಆಗಿಲ್ಲ ಅಂತ.
ಹಾಂ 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 ಹಾಂ. ಓಕೆ.
ಅದ್ನಲ್ಲಿ ಸಕ್ಸಸ್ ಆಗಿ ಹೋಗಿರೋದು ಅಮರ ಅವ್ರು ಹೇಳೋದು ಅರಬಿಂದ ಒಬ್ಬರು.
ಹ್ಞೂ ಫಿಸಿಕಲಿ ಹೋಗಿದ್ದಾರೆ.
ಫಿಸಿಕಲಿ ಹೋಗಿ ಇವಾಗ ಅಲ್ಲಿದ್ದಾರೆ ಶಂಬಲದಲ್ಲಿ.
ಹಾಂ ಹಾಂ. ಸೊ ಫಿಸಿಕಲಿ ಆಗಿಲ್ಲ ಅಂದರೆ ಈ ಥರ ಆಸ್ಟ್ರಲ್ ಟ್ರಾವೆಲರ್ ಥರ ಹೋಗ್ಬೋದು.
ಆಸ್ಟ್ರಲ್ ಟ್ರಾವೆಲ್ನಲ್ಲಿ ಋಷಿ ಅವರು ಮೂಲಕ, ನಮ್ಮ ಗುರು ಅಮರ ಅವ್ರ ಮೂಲಕ ಅವರು ನಮ್ಮನ್ನು ಕರ್ಕೊಂಡೋಗಿ ವಾಪಸ್ ತೊಗೊಂಡು ಬಂದು ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಸೊ ರಿಟರ್ನ್ ಆಗಿಬಿಡ್ಬೇಕು ನಾವು, ಅಲ್ಲಿ ಇರೋಂಗಿಲ್ಲ.
ಹೌದು ಹೌದು, ಅಲ್ಲಿ ಇರೋಕ್ಕಾಗಲ್ಲ.
<laughs> ಸೊ ಅಲ್ಲಿ ಯಾವ ಥರ ಸರ್ ನೀವು ಈಗ ಅಲ್ಲಿ ನಿಮ್ಮ ನೆನಪಲ್ಲಿ ಏನೆಲ್ಲ ನೋಡಿದ್ದೀರಾ? ನೀವು ಹೇಳಿದ್ರಿ ದೊಡ್ಡ ದೊಡ್ಡ ಆರ್ಚ್ ಇರುತ್ತೆ, ದೊಡ್ಡ ದೊಡ್ಡ.
ಅದೇ ಹೇಳ್ದ್ನಲ್ಲಪ್ಪ, ಹೋದ್ಮೇಲೆ it is a divine city.
ಅಲ್ಲ ನಮ್ಮ ಈಗ ಹ್ಞೂ
ಅಲ್ಲಿ ಬಂದ್ಬಿಟ್ಟು way of living is different. ಈ ಥರ ಒಂದು ಹೆಲ್ತ್ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ಮು ಎಲ್ಲ ಇರಲ್ಲ.
ಹ್ಞೂ
Weather is like pleasant weather, ಕೂಲಾಗಿರ್ತದೆ, ತುಂಬ ಹಾಟ್ ಇಲ್ಲ.
ಹ್ಞೂ ಹ್ಞೂ
ಬ್ಯಾಂಗ್ಳೂರ್ ವೆದರ್ ಹಿಂಗೆ ಆಲ್ಮೋಸ್ಟ್ ಆ ಥರ ಇರ್ತದೆ, ಪ್ಲೆಸೆಂಟಾಗಿರ್ತದೆ.
ಹ್ಞೂ. ಸೂಪರ್. ಹ್ಞೂ
ಸೆಂಟರ್ನಲ್ಲಿ ಒಂದು ಮ್ಯಾಗ್ನಿಫಿಸೆಂಟ್ ಪ್ಯಾಲೇಸು, ಅದು ಡಿಸ್ಕ್ರೈಬ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರ್ತದೆ.
ಹ್ಞೂ
ಎನ್ಗ್ರೇವ್ಡ್ ವಿತ್ ಪ್ರೆಷಿಯಸ್ ಸ್ಟೋನ್ಸ್ ಎಲ್ಲ.
ಹ್ಞೂ
ಒಳಗಿರುವುದು ಪ್ಯಾಲೇಸ್ನಲ್ಲಿ ಹ್ಯೂಜ್ ಪಿಲ್ಲರ್ಸು.
ಹ್ಞೂ
ಅಲ್ಲಿ ಒಳಗಡೆ ಹೋಗಿದ್ರೆ ಎರಡು ಕಡೆ ಋಷಿಗಳು, ದೊಡ್ಡ ದೊಡ್ಡ ಸ್ಪಿರಿಚುವಲ್ ಪರ್ಸನ್ ಕೂರ್ತಿರ್ತಾರೆ.
ಹ್ಞೂ
ಸೆಂಟರ್ನಲ್ಲಿ ಒಂದು ಗೋಲ್ಡನ್ ಥ್ರೋನು, ಅದ್ನಲ್ಲಿ ಲಾರ್ಡ್ ಮೈತ್ರೇಯ ಅವರು ಸ್ವರೂಪ ಗೊತ್ತಲ್ಲ, ಬ್ಯೂಟಿಫುಲ್ ಹ್ಯಾಂಡ್ಸಮ್ ಪರ್ಸ್ನಾಲಿಟಿ, ಗೋಲ್ಡನ್ ಕಿರೀಟ ಹಾಕ್ಕೊಂಡು, ಜ್ಯುವೆಲ್ಸ್ ಹಾಕ್ಕೊಂಡು, ಆಭರಣ ಹಾಕ್ಕೊಂಡು ಕೂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಸುತ್ತು ಎಲ್ಲ ದೇವತೆಗಳಿರ್ತಾರೆ ಅಲ್ಲಿ.
ಹ್ಞೂ
ಒಂದು ಕಡೆ ಬಂದು ಕೃಪಾಚಾರ್ಯ ಆಶ್ರಮ, ಅಲ್ಲಿ ಎಲ್ಲರಿಗೂ ಅವರು ಅಸ್ತ್ರಶಸ್ತ್ರ ಅಭ್ಯಾಸಗಳು ಹೇಳ್ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ.
ಅಲ್ಲಿ kalki ದ ಆರ್ಮಿ ಇದೆ, ಭಗವಾನ್ ಪರಶುರಾಮ ಅಲ್ಲಿದ್ದಾರೆ, ಅಶ್ವತ್ಥಾಮ ಇದ್ದಾರೆ, ಎಲ್ಲ ಅಲ್ಲಿದ್ದಾರೆ.
ಓಕೆ. ಹ್ಞೂ
ಇನ್ನೊಂದು ಕಡೆ ಋಷಿಗಳು ಹೋಮಗಳು ಯಜ್ಞ ಮಾಡ್ತಾಯಿದ್ದಾರೆ. ಇನ್ನೊಂದು ಕಡೆ ಒಂದು ಲಿವಿಂಗ್ ಮ್ಯೂಸಿಯಮ್ಮು, ಎಲ್ಲ ಪ್ರಾಣಿಗಳು ಆ ಕಾಲದಿಂದ ಏನೇನು ಸೃಷ್ಟಿಯಾಗಿದೆ ಎಲ್ಲ ಒಂದೊಂದು ಸ್ಪೆಸಿಮನ್ ಅಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ.
ಸರ್, ಅಲ್ಲಿ kalki ಆರ್ಮಿ ಅಂತ ಹೇಳಿದ್ರಿ ನೀವು.
ಹಾಂ,
ಈಗ ನಮ್ಮಲ್ಲಿ ವೆಪನ್ಸು ಎಲ್ಲ ನಮ್ಮಲ್ಲಿ ಯಾವ ಥರ ಇದೆ?
ಅದು ಬೇರೆ ಥರ ವೆಪನ್ಸ್, ಅದೆಲ್ಲ ಟೆಕ್ನಾಲಜಿ ಡಿಫ್ರೆಂಟ್, ಅದು ಸೂಪರ್ ಟೆಕ್ನಾಲಜೀಸ್ ಅದೆಲ್ಲ.
ಹಾಂ ಹಾಂ. ಓಕೆ. ಸೊ ಟ್ರೈನಿಂಗ್ ನಡೀತಾ ಇದೆ ಅವ್ರಿಗೆ.
ಹಾಂ, ಹೌದು
ನೆಕ್ಸ್ಟ್ ಅದೇ ಆರ್ಮಿ ಇಲ್ಲಿ ನಮ್ಮ ಭೂಲೋಕಕ್ಕೆ ಬರುತ್ತೆ.
ಹೌದು ಹೌದು. ಅವ್ರು ಬಂದು ಎಲ್ಲರನ್ನ ವಾಶ್ ಔಟ್ ಮಾಡಿ ಅಧರ್ಮ ತೆಗೆದ್ಬಿಟ್ಟು ಧರ್ಮ ಸ್ಥಾಪಿತ ಮಾಡಿ kalki ಭಗವಾನ್ ಅವರು ಅವತಾರ ಏನಕ್ಕೆ ಬಂದರೋ ಅದನ್ನು ಫಿನಿಷ್ ಮಾಡ್ಕೊಂಡು ಅವ್ರು ಹೋಗ್ತಾರೆ.
ಓಕೆ. ಹಾಂ ಹಾಂ. ಹ್ಞೂ
ಅವರು ಅದು ಯಾವಾಗ ಬರ್ತಾರೆ ಅನ್ನೋದು it is a divine secret.
ಹ್ಞೂ. ಇನ್ನೊಂದಷ್ಟು ಕುತೂಹಲ ಸರ್. Okay sir, ಅಲ್ಲಿನ ಜನಗಳು ನಮ್ಮ ಥರನೇ ಹೈಟು ಇಷ್ಟೇ ಇರ್ತಾರ, ಇಲ್ಲ ಇನ್ನೂ ಬೇರೆ ಹೈಟು ವೆಯ್ಟು, ಅವರು ಡ್ರೆಸ್ ಕೋಡು?
ಹಾಂ, ಅಲ್ಲ, ಎಲ್ಲೆಲ್ಲಿಂದ ಬರ್ತಾರೋ ಆ ಪ್ರಕಾರ ಅವ್ರು ಇರ್ತಾರೆ. ಬಟ್ ಅಲ್ಲಿ ಹೋಗಿದ್ದೆ ನಿಮ್ಮ ಬಾಡಿ ಕಂಪ್ಲೀಟು ಸ್ಟ್ರಕ್ಚರ್ ಚೇಂಜ್ ಆಗಿಬಿಡ್ತದೆ.
ಹ್ಞೂ. ಹೌದಾ?
You become ಫ್ಲೋರೆಸೆಂಟು, ದಿವ್ಯ ಪುರುಷ ಆಗ್ಬಿಡ್ತೀರ.
ಹ್ಞೂ.
ಇದೆಲ್ಲ ಗೋಲ್ಡನ್ ಹೇರ್ಸು, ಹ್ಯಾಂಡ್ಸಮ್ ಆಗಿರ್ತೀರ ನೀವು.
ಓಕೆ. ಈ ಥರ ಇರೋದಿಲ್ಲ, ಹೋಗಿದ್ದಂಗೆ ಇರೋಲ್ಲ, ಅಲ್ಲಿ ಬದಲಾಗ್ತೀವಿ.
ಹೌದು ಹೌದು, ಆ ಅಟ್ಮಾಸ್ಫಿಯರ್ ಒಳಗಡೆ ಎಂಟರ್ ಆಗಿದ್ದೆ ಕಂಪ್ಲೀಟ್ ಚೇಂಜ್ ಆಗಿಬಿಡ್ತೀರ ನೀವು.
ಹ್ಞೂ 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 ಹ್ಞೂ.
ಓಕೆ. ಸೊ ಅವರು ಹೈಟ್ ಎಷ್ಟಿರ್ಬೋದು ಸರ್ ಅಲ್ಲಿಂದು ಅಂದಾಜು?
ಸರ್? ಅಲ್ಲಿ ಇವಾಗ ಅರವಿಂದ್ ಅವ್ರು ಎಷ್ಟು ಹೈಟಿದ್ರು?
ಹಾಂ, <laughs> ನಾರ್ಮಲ್.
ನಾರ್ಮಲ್ಲು ಗೊತ್ತಲ್ಲ ನಿಮಗೆ.
ಹೌದು.
ಸೊ ಅವ್ರು ಹೋದರೆ ಆ ಥರ ಇರ್ತಾರೆ. ಅವ್ರು ಒಬ್ರೊಬ್ಬರು ಒಂದೊಂದು ಥರ, ಅದು ನಾವು ಹೇಳೋಕ್ಕಾಗಲ್ಲ.
ಹಾಂ.
ಯಾಕಂದರೆ ಇದು ಸಿಟಿ ಬಂದು ಎಷ್ಟೋ ಮನ್ವಂತರದಿಂದ ಇದೆ ಇದು.
ಹ್ಞೂ ಹ್ಞೂ
ಎಷ್ಟೋ ಚತುರ್ಯುಗಗಳು ನೋಡಿದೆ, ಎಷ್ಟೋ ಮಹಾಯುಗಗಳು ಬಂದಿದೆ, ಎಷ್ಟೋ ಯುಗಗಳಾಗಿದೆ.
ಹ್ಞೂ
ಸೊ ಅಲ್ಲಿಂದ ಎಲ್ಲ ಟೈಪ್ ಆಫ್ ಜನಗಳಿರ್ತಾರೆ. ಸತ್ಯುಗದಲ್ಲಿ ಇದ್ದಿರೋರು ಇರ್ತಾರೆ, ತ್ರೇತಾಯುಗದಲ್ಲಿ ಇದ್ದಿರೋರು ಅಲ್ಲಿರ್ತಾರೆ.
ಹ್ಞೂ ಹ್ಞೂ
ಸೊ ವೆರೈಟಿ ಆಫ್ ಪರ್ಸನಾಲಿಟೀಸ್ ಅಲ್ಲಿರ್ತಾರೆ, ಅಲ್ಲಿ ಸಿಗ್ತಾರೆ.
ಸಿಗ್ತಾರೆ.
Height varies and the personality varies.
ಹ್ಞೂ ಹ್ಞೂ Sir, ಈಗ ನಮಗೆ ನೀವು ಈ ಭೂಮಿನಲ್ಲೇ ನಮ್ಮ ಶಂಬಲದ ಬಗ್ಗೆ ಹೇಳಿದಾಗ ಆಲ್ಮೋಸ್ಟ್ ಇಡೀ ಭೂಮಂಡಲನ ನಮ್ಮ ಯಾತ್ರೆಗಳು ಆಗಿಬಿಟ್ಟಿದೆ.
ಹಾಂ
ಎಲ್ಲ ಕಡೆ ಡಿಸ್ಪೋಸ್ ಮಾಡಿಕೊಂಡು ವಿಡಿಯೋಗಳಾಗ್ಬೋದು, ಎಲ್ಲ ಕಡೆ ನಾವು ಸುತ್ತಾಡಿದ್ದೀವಿ.
ಹಾಂ ಹಾಂ
ನಾವಂದರೆ ಮನುಷ್ಯರು ಟೋಟಲ್ ಎಲ್ಲ ಕಡೆ ಸುತ್ತಾಡಿದಾಗ ಈ ಶಂಬಲದು ಇನ್ನೂ ಯಾರಿಗೂ ಕಣ್ಣಿಗೆ ಕಾಣಿಸಿಲ್ಲ. ಇದ್ರದ್ದು ರಹಸ್ಯ ಯಾಕೆ ಅಂತ?
ಕಾಣಿಸಲ್ಲ, ಯಾಕಂದರೆ ಎಲ್ಲರೂ ಸೆಲ್ಫಿಶ್ ಆಗಿದ್ದಾರೆ, ಗ್ರೀಡಿ ಆಗಿದೆ, ಅರಿಷಡ್ ವರ್ಗಾಸ್ ಇದೆ ಅವ್ರಿಗೆ. ಸೊ ಆ ಥರ ಮೆಂಟ್ಯಾಲಿಟಿ ಇರೋರು ಯಾರಿಗೂ ಅದು ಕಾಣಿಸಲ್ಲ.
ಹ್ಞೂ
ಅದು it's a divine city, invisible city. ಯಾರು ಅದು ಡೆಡಿಕೇಟ್ ಮಾಡಿ, ಕಂಪ್ಲೀಟ್ ಸ್ಯಾಕ್ರಿಫೈಸ್ ಮಾಡಿ, ಆ ಪ್ರಿನ್ಸಿಪಲ್ಸ್ ಮ್ಯಾನರ್ಸ್ನ ಫಾಲೋ ಮಾಡಿ, ಆ ವ್ರತವನ್ನು ಫಾಲೋ ಮಾಡ್ತಾರೋ ಅವರು ಹೋಗಿ ಸೇರ್ಬೋದು.
ಹ್ಞೂ ಸರ್, ಅಲ್ಲಿಯೂ ಸೂರ್ಯ ಚಂದ್ರ ಈ ಥರ ಇದೆ ಸರ್?
ಇಲ್ಲ, ಆ ಥರ ಯಾವುದಿಲ್ಲ. ಅದೇ ಹೇಳ್ದನಲ್ಲ, ಆ ರೆಡ್ ಜ್ವೆಲ್ ಇದೆ ಅದು ಸೆಂಟರ್ನಲ್ಲಿ.
ಹಾಂ.
ಆ ಜ್ವೆಲ್ಲೇ ಎಂಟೈರ್ ಸಿಟಿಗೆ ಲೈಫ್ ಕೊಡೋದು, ಲೈಟ್ ಕೊಡೋದು.
ಹ್ಞೂ ಹ್ಞೂ ಹಗಲು ರಾತ್ರಿ ಅನ್ನೋದಿರುತ್ತೆ.
ಹಾಂ,
ಮಾಮೂಲಿ ಈ ಥರ ಪರಿಸರ ಇದೆಯಾ ಸರ್? ಗಿಡ ಮರ ನೀರು?
ಅದೇ ಹೇಳ್ದಲ್ಲ, ಪ್ಲೆಸೆಂಟ್ ವೆದರು
ಹಾಂ, ಗಿಡ ಮರ ಇದೆ.
ಎಲ್ಲ ಇದೆ, ಎಲ್ಲ ಇದೆ.
ಓಕೆ. ಸೊ ಒಂದಷ್ಟು ಕುತೂಹಲ, ಯಾಕಂದರೆ ಇವಾಗ ನಾವು ಹೋಗಿ ನೋಡೋಕ್ಕಾಗಲ್ಲ. shambala ಅಂತ ಕೂಡಲೇ ಎಲ್ಲರಿಗೂ ಒಂದು ರೀತಿ ಅಲ್ಲಿ ದೇವರಿದ್ದಾರೆ, ಮತ್ತು ಎಲ್ಲ ಹಿಮಾಲಯದಲ್ಲಿ shambala ಇತ್ತು ಅಂತೆಲ್ಲ ಹೇಳಿದರು.
ಇಲ್ಲ, ಹಿಮಾಲಯಸ್ ಇಲ್ಲ, ಅದು ಬಂದು ಗೋಬಿ ಶಾಮ ಡೆಸರ್ಟು, ಮಂಗೋಲಿಯಾ ಚೈನಾ ಇಂಟರ್ಸೆಕ್ಷನಲ್ಲಿ ಅಲ್ಲಿದೆ ಸಿಟಿ.
ಸೊ ಹ್ಞೂ ಸೂಪರ್ ಸರ್, shambala ಬಗ್ಗೆ ಸಾಕಷ್ಟು ವಿಚಾರ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ನಮ್ಮ ಕಮೆಂಟ್ ಸೆಕ್ಷನ್ನಾಗಲಿ ಇದು ಆನ್ ಮಾಡಿಟ್ಟಿರ್ತೀನಿ. ಯಾರಾದರೂ ಇನ್ನೂ ಇದ್ರ ಬಗ್ಗೆ ಕುತೂಹಲ ಇತ್ತಂದರೆ ನೆಕ್ಸ್ಟು ಇದ್ರ ಬಗ್ಗೆ ಮಾತಾಡೋಣ, ಒಂದಷ್ಟು ವಿಚಾರ.
ನಮ್ಮ ಏನು ಅವ್ರು ಹೇಳಿದಾರೋ ಅದನ್ನು ನಿಮ್ಗೆ ಹೇಳಿದ್ದೀನಿ.
ಹ್ಞೂ
ಅದನ್ನು ಬಿಟ್ಟು ಅವ್ರು ಏನಾದರೂ ಕೇಳಿದ್ರೆ ಆ ಇನ್ಫಾರ್ಮೇಷನ್ ನಾನು ಕೊಡೋಕ್ಕಾಗಲ್ಲ.
ಹ್ಞೂ ಅಲ್ಲ, ಗೊತ್ತಿರೋದಿದ್ದರೆ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ ಸರ್.
ಗೊತ್ತಿರೋ ನೋಡೋಣ.
Okay, thanks sir.